Hi hello friends, welcome back to my channel Aruna H ಎಲ್ಗೆ ಸ್ವಾಗತ. ಇವತ್ತು ನಿಮಗೆ ಏನು ಕಲಿಸ್ಕೊಡ್ತಾ ಇದ್ದೀನಪ್ಪ ಅಂತಂದ್ರೆ, ರಾತ್ರಿ ಉಳಿದಿರುತ್ತಲ್ವ ಅನ್ನ, ಅದನ್ನ ಯಾವ ಥರ ಅಡುಗೆ ಮಾಡೋದು ಅಂತಂದು, ರೀ ಯುಟಿಲೈಸ್ ಮಾಡೋದು ಹೆಂಗ ಅಂತಂದು ಇವತ್ತು ನಿಮಗೆ ಹೇಳ್ಕೊಡ್ತೇನೆ. ಅದರಿಂದ ಮೂರು ವಿಧವಾದಂಥ ಅಡುಗೆನ ಮಾಡ್ಬೋದು. ಮೊದಲನೇದು ಬಿಸಿಬೇಳೆ ಬಾತು, ನೆಕ್ಸ್ಟು idli ಮಾಡ್ಬೋದು, ಆಮೇಲೆ ಅದರಿಂದ ವಡ ಮಾಡ್ಬೋದು. ಇವತ್ತು ನಾನು ನಿಮಗೆ ತೋರಿಸ್ಕೊಡ್ತೀನಿ, ಬನ್ನಿ ಯಾವ ಥರ ಅಂತಂದು. ಮೊದಲು ಅನ್ನ ಉಳಿದಿರ್ತದಲ್ವಾ, ತೆಗೆದುಕೊಳ್ಬೇಕು. ಓಕೆ ಫ್ರೆಂಡ್ಸ್, ಇಷ್ಟು ಅನ್ನ ಉಳಿದಿದೆ, ಇದನ್ನ ಚೆಲ್ಲಾಕ ಮನಸ್ಸು ಬರ್ತಾ ಇಲ್ಲ. ಅದಕ್ಕೆ ಇದಕ್ಕೆ ಏನು ಮಾಡ್ಬೇಕಪ್ಪ ಅಂತಂದ್ರೆ, ತೊಗರಿಬೇಳೆ ಇರುತ್ತಲ್ಲ, ತೊಗರಿಬೇಳೆ ತಗೋಬೇಕು. ತೊಗರಿಬೇಳೆ ತಗೊಂಡು ಇದನ್ನ ಕಲಸಿ ಬಿಸಿಬೇಳೆ ಬಾತ್ ಮಾಡಬೇಕು. ಇವಾಗ ನಾನು ಆ ಟಮೋ ಹೇ ಎರಡು ಆಲೂಗಡ್ಡೆ ತಗೊಂಡಿದ್ದೀನಿ, ಸಿಪ್ಪೆ ಸಮೇತ ತೆಗೆದು ಅದನ್ನ ಹೆಚ್ಚಿಟ್ಟಿದ್ದೀನಿ. ಮತ್ತು ನೆಕ್ಸ್ಟ್ ಟೊಮೊಟೊ ತ ತಗೊಂಡಿನಿ, ಟೊಮೊಟೊನು ಎರಡು ಹೆಚ್ಚಿಟ್ಟಿದ್ದೀನಿ. ಮತ್ತು ಎರಡು ಉಳ್ಳಾಗಡ್ಡಿ ಹೆಚ್ಚಿಟ್ಟಿದ್ದೀನಿ, ಮತ್ತು ಕರಿಬೇವು, ಆಮೇಲೆ ಬೆಳ್ಳುಳ್ಳಿ, ಆಮೇಲೆ ಎರಡು ಮೆಣಸಿನ್ಕಾಯಿ ತಗೊಂಡಿದ್ದೀನಿ. ಮತ್ತು ಖಾರನೂ ಹಾಕ್ತೀನಿ, ನೋಡಿ ಹಾಕೊಳ್ಳಿ. ಮತ್ತು ಕೊತ್ತಂಬರಿ, ಆಮೇಲೆ ಬೆಳ್ಳುಳ್ಳಿ ತಗೊಂಡಿದ್ದೀನಿ. ಓಕೆ, ಇದನ್ನೆಲ್ಲ ಇದ್ರೊಳಗೆ ಹಾಕ್ತೀನಿ ನಾನು ಕುಕ್ಕರಲ್ಲಿ. ಕುಕ್ಕರಲ್ಲಿ ಹಾಕಿ ಕುದಿಸ್ಕೊತೀನಿ. ಬನ್ನಿ ಕುಕ್ಕರಲ್ಲಿ ಹಾಕುತ್ತು ಹಾಕಿ ತೋರಿಸ್ತೀನಿ. ಓಕೆ, ಇವಾಗ ಮೊದಲು ಅನ್ನನ ಹಾಕಬೇಕು. ಅನ್ನ ಹಾಕಿ ನಂತರ ಒಂದು ಕಪ್ನಷ್ಟು ತೊಗರಿ ಕಾ ತೊಗರಿ ಬೇಳೆ ಹಾಕಬೇಕು. ನಂತರ ಇದು ಹೆಚ್ಚಿಟ್ಕೊಂಡಿದ್ನಲ್ವ, ಇದನ್ನೆಲ್ಲ ಹಾಕ್ಬೇಕು. ಇವಾಗ ಈ ಜಾಮದಲ್ಲಿ ನಾಲ್ಕು ಲೋಟ ನೀರು ಹಾಕ್ತಾ ಇದ್ದೀನಿ. ಅದ್ರ ಡಬ್ಬಲ್ ಅಷ್ಟು ಹಾಕ್ಬೇಕು. ಇವಾಗ ಒಂದ್ ಕಪ್ ಬೇಳೆಗೆ ಒಂದ್ ಕಪ್ ಅನ್ನಕ್ಕ ಇವಾಗ ಎರಡು ಕಪ್ ಎಕ್ಸ್ಟ್ರಾ ಹಾಕ್ತಾ ಇದ್ದೀನಿ. ಈಗ ಉಪ್ಪು ಹಾಕ್ತೀನಿ. ನೆಕ್ಸ್ಟು ಇದಕ್ಕೆ ಎಣ್ಣೆ ಹಾಕ್ತೀನಿ ಒಂದು ಚಮಚದಷ್ಟು. ನೆಕ್ಸ್ಟ್ ಕುದಿಯೋಕೆ ಇಟ್ಟಿದ್ದೀನಿ.
ಕುದ್ದಿರೋದು ಈ ಥರ ಆಯಿತು. ನೆಕ್ಸ್ಟು ನಾನು ಹುಣಸೆ ರಸನ, ಹುಣಸೆ ಹಣ್ಣು ತೊಳೆದು ನೀರಲ್ಲಿ ನೆನೆ ಇಟ್ಟಿದ್ದೀನಿ. ನಂತರ ಇದಕ್ಕೆ ಇವಾಗ ರೆಡಿಯಾಗಿರುವಂಥ ಮಿಶ್ರಣಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ, ಒಣಮೆಣಸು ಇವನ್ನೆಲ್ಲ ಹಾಕಿ ಒಗ್ಗರಣೆ ಕೊಡ್ತೀನಿ. ಹಿಂಗು ಸಹಿತ ನಾನು ಹಾಕ್ತೀನಿ, ಹಿಂಗೆ ಹಾಕಿದರೆ ಟೇಸ್ಟ್ ಆಗುತ್ತೆ ಅಂತಂದು. ನಂತರ ಏನು ಮಾಡ್ತೀನಿ ಅಪ್ಪ ಅಂತಂದರೆ, ಇವಾಗ ಒಗ್ಗರಣೆ ಕೊಟ್ಟು ಬಿಸಿಬೇಳೆ ಬಾತಿಗೆ ಹಾಕ್ಬಿಡ್ತೀನಿ. ಇಷ್ಟ ಆಯಿತು ಅಲ್ವಾ ಫ್ರೆಂಡ್ಸ್ ನಿಮಗೆ ಈ ಥರ ಬಿಸಿಬೇಳೆ ಬಾತು ಅನ್ನನ ವೇಸ್ಟ್ ಮಾಡಲಾರ್ದಂಗೆ ಈ ಥರ ತಿನ್ನೋದಂದರೆ ಬಿಸಿನೂ ತಿಂದಂಗೆ ಆಗುತ್ತೆ, ಹುಡುಗರಿಗೂ ಇಷ್ಟ ಆಗುತ್ತೆ. ಒಂದು ಸ್ವಲ್ಪ Bisi Bele Bath ಪೌಡ್ರ್ ಹಾಕ್ಕೊಂಬಿಟ್ವಿ ಅಂದರೆ ನಾನು ಕೈ ಅಳತೆಯಲ್ಲೇ ನೋಡ್ಕೊತೀನಿ, ಎರಡು ಚಮಚದಷ್ಟು ಹಾಕಬೇಕು, ಹಂಗಾಗಿ ಕೈಯಲ್ಲೇ ಕೈ ಅಳತೆಯಲ್ಲೇ ನೋಡ್ಕೊತೀನಿ. ಸ್ವಲ್ಪ ಖಾರದ ಪುಡಿ ಹಾಕ್ಬೇಕು, ಮೆಣ್ಸಿನ್ಕಾಯಿನ ಹಾಕಿರ್ತೀನಿ ಅದರಲ್ಲಿ ಎರಡು, ಇದಕ್ಕೆ ಮತ್ತೆ ಖಾರದ ಪುಡಿ ಹಾಕಿರ್ತೀನಿ. ಹೇಗಿದೆ ಫ್ರೆಂಡ್ಸ್ ಬಿಸಿಬೇಳೆ ಬಾತು? ನಂತರ ನಾ ಅದು ಒಗ್ಗರಣೆ ರೆಡಿ ಆದಮೇಲೆ ಈ ಕಡೆ ಕುಕ್ಕರ್ ರೆಡಿ ಆಗಿರ್ತದಲ್ವ, ಅದನ್ನು ಸ್ವಲ್ಪ ಸ್ವಲ್ಪ ಟೊಮೊಟೊ ಮೆಣಸಿನ್ಕಾಯಿ ಹಾಗೇ ಇರ್ತದೆ, ಅದನ್ನು ಎಲ್ಲ ಮಸ್ತು ರುಬ್ ಇದ್ರಲಿಂದ ಒಗ್ಗರಣೆನ ಕಲಸ್ಬಿಟ್ರೆ Bisi Bele Bath ರೆಡಿ. ಇದ್ರ ಜೋಡಿ ಮ್ಯಾ ಮಿರ್ಚಿ ಅಥವಾ ಖಾರ ದಾಣಿ ಅವನ್ ತೊಗೊಂಡು ತಿಂದೆ ಅಂದರೆ, ತುಪ್ಪ ಹಾಕ್ಕೊಂಡು ತಿಂದ್ವಿ ಅಂದರೆ ತುಂಬ ಟೇಸ್ಟ್ ಅನಿಸುತ್ತೆ, ತಂಗಳನ್ನ ಅಂತ ಅನ್ಸೋದೇ ಇಲ್ಲ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಯ್ತಪ್ಪ ಅಂದ್ರೆ ಲೈಕ್ ಮಾಡಿ. ನಂತರ ಏನು ಕಲಿಸ್ತಾ ಇದ್ದೀನಿ ಅಂತಂದರೆ ಉಳಿದಿರುವಂಥ ಅನ್ನದಿಂದಾನೇ idli ಮಾಡೋದು ಹೆಂಗ ಅಂತ ಕಲಿಸ್ಕೊಡ್ತಾ ಇದ್ದೀನಿ. ನಾನು ಇವಾಗ ಉದ್ದಿನ ಬೇಳೆನ ನೆನೆ ಇಟ್ಕೊಂಡಿದ್ದೆ. ನೆನೆ ಇಟ್ಕೊಂಡು ಅದಕ್ಕೆ ಒಂದು ಕಪ್ನಷ್ಟು ಉದ್ದಿನ ಬೇಳೆ ನೆನೆ ಇಟ್ಕೊಂಡು ರುಬ್ಬಿದ್ದೀನಿ. ನಂತರ ಒಂದು ಕಪ್ಪಷ್ಟು ಅನ್ನ ತೊಗೊಂಡಿದ್ದೀನಿ. ಅನ್ನ ತಗೊಂಡು ಅದನ್ನು ರುಬ್ಬಿ ನೀರು ಹಾಕಿ ಮಿಶ್ರಣ ನೀರು ಹಾಕಿ ರುಬ್ತೀನಿ ನಾನು. ನೋಡಿ, ಅನ್ನ idli ಸಹಿತ ಬಿಸಿ ಮಾಡ್ಕೊಂಡು ತಿನ್ಬೋದು, ಭಾಳ ಸ್ಮೂತ್ ಆಗ್ತಾವ ಮತ್ತು ಭಾಳ ಟೇಸ್ಟ್ನೂ ಆಗ್ತಾವೆ. ಒಂದ್ಸರಿ ನೀವು ಟ್ರೈ ಮಾಡಿ. ಬಿಸಿ ಅನ್ನ ತಂಗಳನ್ನನ ಕಸಕ್ಕೆ ಹಾಕೋದಕ್ಕಿಂತ ಈ ಥರ ಟ್ರೈ ಮಾಡಿದ್ರೆ ರಾತ್ರಿ ಅನ್ನ ಇದು ಬೆಳಗ್ಗೆ ರುಬ್ಕೋಬೋದು, ಇಲ್ಲಾಂದರೆ ರಾತ್ರಿ ಉಳಿದಿರ್ತೈತಲ್ಲ ಅದನ್ನು ಬೆಳಗ್ಗೆ ಆದರೂ ರುಬ್ ರಾತ್ರಿ ರುಬ್ಬಿ ಇಟ್ಕೊಂಬಿಟ್ಟಿವಪ್ಪ ಅಂತಂದರೆ ಬೆಳಗ್ಗೆ ಅನ್ನತ್ತಿಗೆ ಚೆನ್ನಾಗಿ ಇದು ಬರ್ತದ. ಇದಕ್ಕೂ ಸ್ವಲ್ಪ ಉಬ್ಬ ಉಬ್ಬೇಕಂತಂದರೆ ಒಂದು ಸ್ವಲ್ಪ ಮೊಸರು ಸೇರಿಸ್ಬೇಕು. ಮೊಸರು ಸೇರಿಸಿದ್ರೆ ಚೆನ್ನಾಗಿ ಉಬ್ಬುತ್ತೆ ಇದು. ನೋಡಿ, ಇವಾಗ ನಾನು ಇದಕ್ಕೆ ಒಂದು ಕಪ್ನಷ್ಟು idli ರವಾನು ಹಾಕ್ತಾ ಇದ್ದೀನಿ. idli ರವಾನ ನೀರಲ್ಲಿ ನೆನೆ ಇಟ್ಟು ಇದನ್ನ ತೊಳೆದು ನೇ ಒಂದು ಸ್ವಲ್ಪ ನೆನೆ ಇಡೋದೇನಿಲ್ಲ, ತೊಳೆದು ಹಾಗೆ ಹಾಕ್ಬಿಡ್ತೀನಿ ನೀರಲ್ಲಿ. ಒಂದು ಐದು ಹತ್ತು ನಿಮಿಷ ಆದರೂ ಇಡ್ಬೋದು. ಇಟ್ಟು ಅದಕ್ಕೆ idli ಬ್ಯಾಟರ್ ರೆಡಿ ಮಾಡ್ಕೊಂಡಿರ್ತೀನಲ್ವ, ಅದಕ್ಕೆ ಕಲಸಿ ಗರ ಗರ ತಿರುಗಿಸಿ ಇಟ್ಬಿಡ್ಬೇಕು. ಚೆನ್ನಾಗ ಉಗ ಅದು ಉದ ಬರ್ಬೇಕಪ್ಪ ಅಂತಂದ್ರೆ ಒಂದ್ ಸ್ವಲ್ಪ ಮೊಸರು ಸಹಿತ ಹಾಕ್ಬೇಕು. ಮೊಸರು ಹಾಕಿ ಒಂದ್ ಪ್ಲೇಟ್ ಮುಚ್ಚಿ ಆ ಇಟ್ಬಿಟ್ಟಿವಪ್ಪ ಅಂದ್ರೆ ರಾತ್ರಿ ಇಡೀ ಬೆಳಗ್ಗೆ ಅನ್ನತ್ತಿಗೆ ನಾವು idli ನ ಹೆಂಗ್ ಬೇಕಾದ್ರೂ ಹಂಗ್ ಮಾಡ್ಕೊಂಡ್ ತಿನ್ಬೋದು. ಇದಕ್ಕೆ ನಾವು ಉಗಾವ್ ಬರ್ಬೇಕಪ್ಪ ಅಂತಂದ್ರೆ ಒಂದ್ ಸ್ವಲ್ಪ ತೆಂಗಿನಕಾಳು ಹಾಯಿನೂ ಕಾಲು ಹಾಯಿನೂ ಹಾಲನ್ನು ಸಹಿತ ಹಾಕ್ಬೇಕು. ನಾನ್ ತೆಂಗಿನಕಾಳು ಹಾಯ ನೀರ್ ಹಾಕೋದಿಲ್ಲ, ಬರೀ ಮೊಸರು ಅಷ್ಟೇ ಹಾಕ್ತೀನಿ. ಮೊಸರಿಗೂ ಸಹ ಸ್ಮೂತಾಗಿ ಬರ್ತದ. ನೋಡಿ, ಒಂದ್ಸರಿ ನೀವು ಟ್ರೈ ಮಾಡಿ ಯಾವ ತರ ಆಗುತ್ತೆ ಅಂತಂದು. ನನಗಂತೂ ಬಹಳ ಖುಷಿ ಆಯ್ತು. ಚೆನ್ನಾಗ್ ಉಗ ಬಂದಿತ್ತು. ಆ ಉಗ ಬರ್ಬೇಕಂದ್ರೆ ಈ ಚಳಿಗಾಲದೊಳಗ ಜಲ್ದಿ ಇದು ಉಗೋದಿಲ್ಲ. ಮತ್ತ ಇದು ಒಂದು ಪ್ಲೇಟ್ ಮುಚ್ಚಿ ಅದ್ರ ಮೇಲೆ ಕಲ್ಲು ಹಾಕಿ ಇಟ್ಬಿಡ್ಬೇಕು. ಇವಾಗ ಬೆಳಗ್ಗೆ ಎದ್ದು ಅದಕ್ಕೆ ಒಂದ್ ಸ್ವಲ್ಪ ಸೋಡಾ ಪುಡಿ ಹಾಕಿ, ಉಪ್ಪು ಹಾಕಿ, ನಂತರ ಎಣ್ಣೆ ಹಾಕಿ, ಇವಾಗ ನೋಡಿ ಒಂದ್ ಚಮಚದಷ್ಟು ಎಣ್ಣೆ ಹಾಕ್ತಾ ಇದ್ದೀನಿ. ಒಂದ್ ಅಥವಾ ಎರಡ್ ಚಮಚದಷ್ಟು ಎಣ್ಣೆ ಹಾಕ್ಬೇಕು. idli ಪಾತ್ರೆಗೆ ನಾನೇನು ಎಣ್ಣೆ ಹಾಕೋದಿಲ್ಲ, ಡೈರೆಕ್ಟೇ ಇದಕ್ಕೆ ಹಾಕೊಂಡ್ಬಿಡ್ತೀನಿ. ಅವಾಗ idli ಪಾತ್ರೆ ಒಳಗ ಇಡ್ಲಿನ ನೀ ಪಾತ್ರೆ ಇರ್ತದಲ್ವ, ನೀರಲ್ಲಿ ತೋಸ್ಕೊಂಡು ಡೈರೆಕ್ಟ್ ಹಂಗೆ ಹಾಕ್ತೀನಿ. ಅವಾಗ ತುಂಬಾ ಚೆನ್ನಾಗ್ ಬರ್ತದೆ idli. ಎಣ್ಣೆ ತಿನ್ನೋದೇ, ಎಣ್ಣೆ ಹಾಕೋದೇ ಇಲ್ಲ, ಅವಶ್ಯಕತೆ ಬರೋದಿಲ್ಲ. idli ಈ ತರ ಸ್ಮೂತ್ ಆಗಿ ಟೇಸ್ಟಿಯಾಗಿ ತಿನ್ಬೇಕಪ್ಪ ಅಂತಂದ್ರೆ ಈ ತರ ಹಾಕೋಬೋದು. ಸ್ವಲ್ಪ ಉಪ್ಪು ಹಾಕಿ, ಸೋಡಾ ಪುಡಿ ಹಾಕಿ, ಒಂದ್ ಸ್ವಲ್ಪ ಎಣ್ಣೆ ಹಾಕಿ, ಈ ಮೂರು ವಸ್ತುನ ಹಾಕಿ ಕೈ ಆಡಿಸ್ಬಿಟ್ಟಿವಪ್ಪ ಅಂತಂದ್ರೆ idli ಬ್ಯಾಟರ್ ರೆಡಿ ಆಗುತ್ತೆ. ಇವಾಗ ನೀರಲ್ಲಿ ನೀರು ನಾನು ಎರಡು ಲೋಟ ನೀರ್ನ idli ಪಾತ್ರೆಗೆ ಹಾಕಿ ಕುದಿಯೋಕೆ ಇಡ್ತೇನೆ. ನಾನು idli ಪಾತ್ರೆ ನಾವು ನಿಂಬೆಹಣ್ಣು ಹಾಕಿಡ್ಬೇಕಾಗಿತ್ತು, ಆ ಹಂಗೆ ಮರ್ತು ಹಂಗೆ ಇಟ್ಟಿದ್ದೀನಿ. ಯಪ್ಪ, ನಿಂಬೆಹಣ್ಣು ಹಾಕಿಟ್ಟಿವಪ್ಪ ಅಂದ್ರೆ ಅದು ಬ್ಲಾಕ್ ಬರೋದಿಲ್ಲ. ಇವಾಗ ನೋಡಿ idli idli ಪಾತ್ರೆ ಇರ್ತದಲ್ವ, ಅದು ನೀರ್ ಅಷ್ಟೇ ಮು ಹಾಕಿ ಇವಾಗ ಅದು ಇಡ್ಲಿದು ಬ್ಯಾಟರ್ ಇದಕ್ಕೆ ಹಾಕ್ಬಿಡ್ತೀನಿ. ನಂದು ಈ ತರ ಸ್ಟೀಲಿಂದ idli ಪಾತ್ರೆ ಇದೆ. ಸ್ಟೀಲಿಂದ ಆದ್ರೆ ಚೆನ್ನಾಗ್ ಬರುತ್ತೆ. ಸಿಲ್ವರ್ ತಂದ್ರೆ ಮೊಣಕಾಲ್ ನೋವು, ಕೈ ನೋವು, ಕಾಲ್ ನೋವು ಬರುತ್ತಂತೆ ಜಾಸ್ತಿ ತಿನ್ನೋದ್ರಿಂದ. ಅದಕ್ಕೋಸ್ಕರ ಸ್ಟೀಲಿಂದ ತಗೊಂತೀನಿ. ನೋಡಿ ಇವಾಗ ಚಾಕುಯಿಂದ ಅದ್ಮಿದ್ನಂದ್ರೆ ಇಡ್ಲಿಯಲ್ಲಿ ಎಷ್ಟು ಸ್ಮೂತ್ ಆಗಿ ಬಂತು, ಅಂಟ್ಕೊಳ್ಳೇ ಇಲ್ಲ ಚಾಕುಗೆ.
ನೀವು ಇರ್ತೀರಲ್ಲ, ಹ್ಯಾಂಡಲ್ ಹೆಂಗಿರುತ್ತೆ ಹಂಗೆ
ಈ ತರ ಟೆಸ್ಟ್ ಮಾಡ್ಬೇಕು ನಾವು ಯಾವ ತರ idli ತೆಗಿಬೇಕಪ್ಪ ಅಂದಾಗೆ ಹೊರಗಡೆ. ಇವಾಗ ತೆಗಿಬೇಕಪ್ಪ ಅಂದ್ರೆ ಒಂದ್ ಐದ್ ನಿಮಿಷ ಬಿಟ್ಟು ಒಂದ್ ಲೋಟದಾಗ ನೀರ್ ಇಟ್ಕೋಬೇಕು.
ಒಂದು ಬಟ್ಟೆ.
ನೀರ್ ಇಟ್ಕೊಂಡು ಚಮಚ ಅದ್ದಿ ಅದ್ರಲ್ಲಿಂದ ತೆಗಿಬೇಕು. ಅಂದ್ರೆ idli ಸ್ಮೂತ್ ಬರ್ತದ, ಅಂಟೇ ಇಲ್ಲ ನೋಡ್ರಿ ಪಾತ್ರೆಗೆ ಒಟ್ಟ. ಎಷ್ಟು ಸ್ಮೂತ್ ಬಂದಿದೆ, ಎಷ್ಟು ಸ ತಿನ್ನಕ್ ಮೃದು ಅನ್ಸ್ ಸ್ಮೂತನ ಅನ್ಸ್ತಾವು ನೋಡ್ರಿ. ಮುರಿದ್ರೆ ಹಂಗೆ ಮುರಿತಾ ಇದ್ದಾವೆ, ಸ್ಪಾಂಜ್ idli ಟೈಪ್ ಆಗಿದೆ ನೋಡಿ ಫ್ರೆಂಡ್ಸ್. ನಿಮಗೆ ಇಷ್ಟ ಆಯ್ತಲ್ವಾ? ಇದಕ್ಕೆ chutney ಮಾಡಿದ್ದೀನಿ. ಒಂದ್ ಸ್ವಲ್ಪ ಕೊಬ್ಬರಿ ರುಬ್ಕೊಂಡು, ಬೆಳ್ಳುಳ್ಳಿ ಹಾಕೊಂಡು, ಕೊತ್ತಂಬರಿ ಮತ್ತು ಪುದೀನ ಹಾಕಿ, ಮತ್ತೆ ಮೆಣಸಿನ್ಕಾಯಿನ ಮತ್ತು ಟೊಮೊಟೊನ ನಾ ಫ್ರೈ ಮಾಡ್ಕೊಂಡಿನಿ. ಫ್ರೈ ಮಾಡಿಕೊಂಡು ಶೇಂಗಾ ಹಾಕಿ, ನಂತರ ಉಪ್ಪು ಜೀರಿಗೆ ಹಾಕಿ, ಟೊಮೊಟೊ ಒಂದು ಅರ್ಧ ಹೋಳು ಅಷ್ಟೇ ಇದು ಬಿಸಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನ ಅಷ್ಟೇ ಹಾಕಿದೆ. ಇವಾಗ ನಂತರ ಟೇಸ್ಟಿಗೆ ತಕ್ಕಷ್ಟು ಉಪ್ಪು ಹಾಕಿದೆ. ಉಪ್ಪು ಹಾಕಿ chutney ನ ರೆಡಿ ಮಾಡ್ಕೊತೀನಿ. ನೋಡಿ ಎಷ್ಟು ಜೀರಿಗೆ ಹಾಕ್ಕೊಂಡೆ, ಆ chutney ನೂ ರೆಡಿ ಆಯ್ತು. ಇವಾಗ ರುಬ್ಕೊಂಡ್ಬಿಟ್ವಪ್ಪ ಅಂತಂದ್ರೆ ನಿಮ್ಗೆ ಇಷ್ಟ ಆಯ್ತಲ್ವ ಫ್ರೆಂಡ್ಸ್? ರಾತ್ರಿ ಉಳಿದಿರೋಂಥ ಅನ್ನದಲ್ಲಿ ಯಾವ ಥರ ನಾವು Bisi Bele Bath ಮಾಡ್ಕೋಬೇಕು ಮತ್ತು idli ಮಾಡ್ಕೋಬೇಕು ಅಂತಂದು ಪ್ಲೀಸ್ ಲೈಕ್ ಮಾಡಿ, ನನ್ನ ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ friends. Thank you so much.